ಇವ್ರು ಹೇಳ್ತಾ ಇದ್ದಾರೆ, ಗುತ್ತಿಗೆದಾರರು BJP ಕಾಲದಲ್ಲಿ ಇರಲಿಲ್ಲ, ಈ Congress ಬಂದ್ಮೇಲೆ, ಮನೆಯಾಳ Congress ಬಂದ್ಮೇಲೆ ಈ 60% ಕಮಿಷನ್ ಅದನ್ನ ಪೈ ಅವ್ರು ಬಿಡುಗಡೆ ಮಾಡಿದಾರಲ್ಲ, ಬೆಂಗಳೂರು ಇವರು IT ಬಿಡುಗಡೆ ಮಾಡಿದ್ದಾರೆ, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹಣ ತಗೊಂತಾರೆ ಅಂತ Mohan Das pi ಅವರು ಬಿಡುಗಡೆ ಮಾಡಿದ್ದಾರೆ.
Mohan Das.
ಈ ಸರ್ಕಾರ ಬಿಹಾರ್ ಚುನಾವಣೆಗೆ ಮೊನ್ನೆ ಕರೆದಿದ್ರಲ್ಲ ಊಟದ ಪಾರ್ಟಿ, ಡಿನ್ನರ್ ಪಾರ್ಟಿ, ಅದು ಡಿನ್ನರ್ ಪಾರ್ಟಿ ಅಲ್ಲ, ಕಲೆಕ್ಷನ್ ಪಾರ್ಟಿ.
Collection party.
ಅದು ಪಾರ್ಟಿ ಮಾಡಿದ್ರು, ಎಲ್ಲರಿಗೂ ಊಟ ಕೊಟ್ಟರು ಗೊತ್ತಿಲ್ಲ, ಕೆಲವರು ಎದ್ದು ಓಡೋಗ್ಬಿಟ್ರು. ಕೇಳಿದ ರೇಟ್ ನೋಡಿ 300ರಿಂದ 400 ಕೋಟಿ ಕಲೆಕ್ಷನ್ ಅಂತ ಹೇಳಿದ್ದಾರೆ. ಕೆಲವರು ಮಂತ್ರಿಗಳು ಎಸ್ಕೇಪ್ ಆಗಿ ಓಡೋಗ್ಬಿಟ್ಟಿದ್ದಾರೆ. ಇನ್ ಕೆಲವರು ಅಟೆಂಡೇ ಆಗಿಲ್ಲ, ಓಡೋಗ್ಬಿಟ್ಟಿದ್ದಾರೆ. ಒಟ್ಟಾರೆ ಈಗ ಬಿಹಾರ್ ಚುನಾವಣೆಗೆ 400 ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ. ಆದ್ರೆ ನಿಮ್ಗೆ ನಿಮ್ಮ ಚೇಂಬರ್ ವಿಧಾನಸೌಧದಲ್ಲಿ ಮೂರನೇ ಮಡಿಯಲ್ಲಿ ಚೇಂಬರ್ ಉಳಿಬೇಕಾ ಇಲ್ಲ ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ ಅಂತ ಸಿದ್ದರಾಮಯ್ಯನವರು ಎಲ್ಲರಿಗೂ ಹೇಳಿದ್ದಾರೆ. ಯಾರ್ಯಾರು ಉಳಿಬೇಕೋ ಅವರೆಲ್ಲ ಕಪ್ಪ ಕಾಣಿಕೆ ಕೊಡ್ತಾರೆ. ಫಿಕ್ಸ್ ಮಾಡಿದಾರಲ್ಲ, 50 ಕೋಟಿ, 100 ಕೋಟಿ, 300 ಕೋಟಿ, 400 ಕೋಟಿ ಇಲಾಖೆ ವೈಸ್ ಫಿಕ್ಸ್ ಮಾಡಿದ್ದಾರೆ.
ಹಣಪ ತೋರ್ಸು.
ಅದೆಲ್ಲ ದುಡ್ಡು ವಸೂಲಿ ಆದ್ರೆ ಅವ್ರು ಮಂತ್ರಿ ಆಗಿರ್ತಾರೆ, ಇಲ್ಲ ಅಂದ್ರೆ ಗೆಟ್ ಪಾಸ್ ಹೇಳ್ಬಿಟ್ಟಿದಾರಲ್ಲ. ರೀಶಫಲ್ ಆಗ್ತೈತೆ ಅಂತ ಬಹಳ ಜನ ಹೇಳಿದ್ದಾರೆ, ರೀಶಫಲ್ ಆಗ್ತೈತೆ. ಅವಾಗ ಇವ್ರು ಯಾರು ಇರಲ್ಲ. ಯಾರ್ಯಾರು ದುಡ್ಡು ಕೊಟ್ಟು ಇವಾಗ ಯಾರನ್ನ ಬಿಟ್ಟು ನೋಡಿ, ನಾನು ಹೇಳಿರ್ತೀನಿ ಇವತ್ತು ರೆಕಾರ್ಡ್, ಯಾರ್ಯಾರನ್ನ ಮಂತ್ರಿ ಪದವಿಯಿಂದ ಬಿಡ್ತಾರೋ ಅವರೆಲ್ಲ ದುಡ್ಡು ಕೊಟ್ಟಿಲ್ಲ ಅಂತ, ಯಾರ್ಯಾರು ಮಂತ್ರಿಯಾಗಿ ಉಳಿತಾರೋ ಅವರೆಲ್ಲ ದುಡ್ಡು ಕೊಟ್ಟಿದ್ದಾರೆ ಅಂತ. ಇಷ್ಟು ಇದೇ ಮಾನದಂಡ, Congress ಇನ ಮಾನದಂಡ. ಧನ್ಯವಾದ.
DK Shivakumar ಅವರು ಟೆಂಪಲ್ ರನ್ ಮಾಡ್ತಾ ಇದಾರೆ ಸರ್ ಈಗ.